ರಹಸ್ಯ ಕಾರ್ಯಾಚರಣೆಗೆ ಕುರಿತಂತೆ ಇದೀಗ ಸೂಪರ್ ಫಾಸ್ಟ್ ಇಂಪ್ಯಾಕ್ಟ್ ಕೂಡ ಆಗಿದೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಸುದ್ದಿಯನ್ನ ಬ್ರೇಕ್ ಮಾಡಿದ್ವಿ. ಅಕ್ರಮ ನುಸುಳುಕೋರರ ಮೇಲೆ ನಿರಂತರ ನಿಗಾ ಇಡಲಾಗ್ತಾ ಇದೆ. ಡಾಕ್ಟರ್ G Parameshwar ಗೃಹ ಸಚಿವರ ಪ್ರತಿಕ್ರಿಯೆ ಇದು. ನಾವು ನಿರಂತರವಾಗಿ ಅವರನ್ನ ಮಾನಿಟರ್ ಮಾಡ್ತಲೇ ಇದ್ದೇವೆ. ಮಾನಿಟರ್ ಮಾಡಿದ್ರೆ ಸಾಕಾಗೋದಿಲ್ಲ, ಕ್ರಮ ಏನ್ ಕೈಗೊಂಡಿದ್ದೀರಿ? ಅಟ್ಲೀಸ್ಟ್ ಇದನ್ನ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲೋ ಅಥವಾ ಹುಬ್ಬಳ್ಳಿಯಲ್ಲಿ ನೇಹಾ ಮರ್ಡರ್ ಆದಾಗ್ಲೋ ಆದ ಹಾಗೆ ತೇಪೆ ಹಚ್ಚೋ ಕಾರ್ಯ ಮಾಡಲಿಲ್ಲ, ಕಣ್ಣೋರ್ಸೋ ಕಾರ್ಯ ಮಾಡಲಿಲ್ಲ, ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಕೇಳಿಸ್ಕೊಳ್ಳಿ ಗೃಹ ಸಚಿವರ ರಿಯಾಕ್ಷನ್.
ನಾವು ನಿರಂತರವಾಗಿ ಅವರನ್ನು ಮಾನಿಟರ್ ಮಾಡ್ತಾ ಇರ್ತೀವಿ. ಅಕ್ರಮವಾಗಿ ಬಂದಿದ್ದಾರೆ ಅಂತ ನಮ್ಗೆ ಗೊತ್ತಾದ ತಕ್ಷಣನ ಅವ್ರನ್ನ ಅರೆಸ್ಟ್ ಮಾಡಿ ಅವರಿಗೆ ಡಿಪೋರ್ಟ್ ಮಾಡ್ತೀವಿ. ಆ ಪ್ರೊಸೆಸ್ಸು ನಿರಂತರವಾಗಿ ನಡೀತಾ ಇದೆ. ಬರೀ ಬಾಂಗ್ಲಾದೇಶದವ್ರು ಅಷ್ಟೇ ಅಲ್ಲ, ಬೇರೆ ಬೇರೆ ಯಾವುದೇ ದೇಶದಿಂದ ಬಂದಿದ್ರೂ ಕೂಡ ಅವರು ಅಕ್ರಮವಾಗಿದ್ದಾರೆ, without a valid papers, visa ಇಲ್ಲ ಇದ್ದರೆ ಬ ಅವ್ರನ್ನ ವಾಪಸ್ ಕಳಿಸ್ತೀವಿ, ಡಿಪೋರ್ಟ್ ಮಾಡ್ತೀವಿ. ನಾವು ನಿರಂತರವಾಗಿ ಅವರನ್ನು ಮಾನಿಟರ್ ಮಾಡ್ತಾ ಇರ್ತೀವಿ. ಅಕ್ರಮವಾಗಿ ಬಂದಿದ್ದಾರೆ ಅಂತ ನಮ್ಗೆ ಗೊತ್ತಾದ ತಕ್ಷಣನ ಅವ್ರನ್ನ ಅರೆಸ್ಟ್ ಮಾಡಿ ಅವರಿಗೆ ಡಿಪೋರ್ಟ್ ಮಾಡ್ತೀವಿ.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್, ನಾವೀಗ ಕೊಡಗು ಭಾಗದಲ್ಲಿ ಆಗ್ತಿರೋ ಸಮಸ್ಯೆ ಕೇಳಿಸ್ಕೊಂಡ್ವಿ. ಕೇವಲ ಕೊಡಗು ಮಾತ್ರ ಅಲ್ಲ, ಬೆಂಗಳೂರು ಮಾತ್ರವಲ್ಲ, ನಮ್ಗೆ ಗೊತ್ತಿಲ್ಲ ಇನ್ನು ಎಲ್ಲೆಲ್ಲಿ ಯಾವ್ಯಾವ ಸ್ವರೂಪದಲ್ಲಿ ತಮ್ಮ ನಿಜ ಗುರುತನ್ನ ಮರೆಸ್ಕೊಂಡು ಈ ಅಕ್ರಮ ನುಸುಳುಕೋರರು ಬದುಕ್ತಿದ್ದಾರೆ, ಯಾವ ಹಂತಕ್ಕೆ ದೇಶದ ಭದ್ರತೆಗೆ ಅಪಾಯವನ್ನ ತಂದಿಡ್ತಾ ಇದ್ದಾರೆ ಅಂತ ಹೇಳಿ ಈಗ ಗೃಹ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ. ಮಾನಿಟರ್ ಮಾಡ್ತಿದ್ದೀವಿ, ಮಾನಿಟರ್ ಮಾಡಿ ಕ್ರಮ ಏನ್ ಕೈಗೊಂಡಿದ್ದಾರೆ, ಇದ್ರ ಬಗ್ಗೆ ಅಲ್ವಾ ಅವ್ರು ರಿಯಾಕ್ಟ್ ಮಾಡ್ಬೇಕಾಗಿರೋದು? ನಾಗರಾಜ್.
ಖಂಡಿತ ಸ್ಮಿತಾ, ಏನು ಗೃಹ ಸಚಿವರು ಒಂದು ಹೇಳಿಕೆಯನ್ನ ಕೊಟ್ಟರು, ನಾವು ಕ್ರಮವನ್ನ ತೆಗೆದುಕೊಳ್ತೀವಿ. ಎಲ್ಲಾ ಸರ್ಕಾರದಲ್ಲೂ ಎಲ್ಲಾ ಸಚಿವರುಗಳು ಇದೇ ಮಾತನ್ನ ಹೇಳ್ತಾ ಇದ್ರೆ ಕ್ರಮವನ್ನ ತೆಗೆದುಕೊಳ್ತೀವಿ, ಕ್ರಮವನ್ನ ತೆಗೆದುಕೊಳ್ತೀವಿ. ಆದ್ರೆ ನಾನ್ ನಿಮ್ಗೆ ರಿಯಾಲಿಟಿ ತೋರಿಸ್ತೀನಿ. ಇವ್ರು ಕ್ರಮ ತೆಗೆದುಕೊಳ್ತಾ ಇದ್ರು ಈ ರೀತಿಯ ವ್ಯವಸ್ಥೆ ಹಾಕಿರುತ್ತೆ. ನಾನು ರಾಮಮೂರ್ತಿ ನಗರದ ಒಂದು ಏನು ಅಕ್ರಮ ಬಾಂಗ್ಲಾ ನುಸುಳುಕೋರರಿರ್ತಕ್ಕಂಥ ಜಾಗದಲ್ಲಿ ಇದ್ದೀನಿ. ಇವರು ಈ ರೀತಿಯಾಗಿ ಬಂದು ಇಲ್ಲಿ ಇರುವಂತದ್ದು. ಈಗಷ್ಟೇ ಇಲ್ಲಿ ಒಬ್ಬ ಸ್ಥಳೀಯರು ಮಾಹಿತಿಯನ್ನು ಸಹ ಕೊಡ್ತಾ ಇದ್ರು. ಇಲ್ಲಿ ಕೆಲ ದಿನಗಳ ಹಿಂದೆ ಕೂಡ ಬಾಂಗ್ಲಾದೇಶಿಯರನ್ನ ಎನ್ I A ಅಧಿಕಾರಿಗಳು ಇಲ್ಲಿಂದ ಬಂಧಿಸಿ ಕರ್ಕೊಂಡು ಹೋಗಿದ್ದಾರೆ ಅಂತೇಳಿ. ಈ ರೀತಿ ವ್ಯವಸ್ಥೆಗಳು ಯಾಕಾಗ್ತವೆ? ಇವ್ರು ಕ್ರಮ ತೆಗೆದುಕೊಳ್ತಾ ಇದ್ರೆ ಈ ರೀತಿ ಯಾವುದೋ ಒಂದು ಡಿಸ್ಪ್ಯೂಟೆಡ್ ಲ್ಯಾಂಡ್ ಅಲ್ಲಿ ಈ ರೀತಿಯಾಗಿ ಕಸವನ್ನ ಸುರಿದ್ಕೊಂಡು ಇಲ್ಲಿ ಎಲ್ಲಿಂದ ಬಂದು ನಾವು ಪಶ್ಚಿಮ ಬಂಗಾಳದವ್ರು ಅಂತಾರೆ, ಒರಿಸ್ಸಾದವ್ರು ಅಂತಾರೆ, ಈ ರೀತಿಯಾಗಿ ವಾಸ ಮಾಡುವಂತ ಅನಿವಾರ್ಯತೆ ಏನು? ಒಂದು ವೇಳೆ ಈ ಸರ್ಕಾರಗಳು ಹೇಳದಂತೆ ಇವರು ಇಲ್ಲಿಯವರೇ ಆಗಿದ್ರೆ ಇವ್ರಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳು ಮತ್ತೆ ಇಷ್ಟು ನಿಕೃಷ್ಟವಾದಂತ ಜಾಗದಲ್ಲಿ ಇಡುವಂತ ಅನಿವಾರ್ಯತೆ ಏನು? ಇವರು ನಿಜಕ್ಕೂ ನಮ್ಮ ದೇಶದ ಜನರು, ನಮ್ಮ ರಾಜ್ಯದ ಜನರು ಅಥವಾ ಇಲ್ಲಿಯ ಜನರು, ನಮ್ಮ ಭಾಗದ ಜನರಾಗಿದ್ರೆ ಇವರನ್ನ ಇಂಥ ನಿಕೃಷ್ಟ ಜಾಗದಲ್ಲಿ ಇಡುವಂತ ಅನಿವಾರ್ಯತೆ ಸರ್ಕಾರ ಇಂಥ ನಿಕೃಷ್ಟ ಜಾಗದಲ್ಲಿದ್ರು ಯಾಕೆ ಇವ್ರ ಬಗ್ಗೆ ಸರ್ಕಾರಗಳು ಗಮನ ಹರಿಸ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ. ಆದ್ರೆ ಇವ್ರು ನಿಜಕ್ಕೂ ನಮ್ಮವರಲ್ಲ, ಕೇವಲ ವೋಟ್ಗಾಗಿ ಇವರನ್ನ ಬಳಸ್ಕೊಳ್ಳಲಾಗುತ್ತೆ. ಯಾಕಂತಂದ್ರೆ ಇವ್ರಿಗೆ ಯಾವುದೇ ಸವಲತ್ತುಗಳು ಕೊಡದೇ ಇದ್ರು ಇವರು ಒಂದು ವೋಟರ್ I D ಮಾಡಿಸ್ಕೊಟ್ರೆ ಇವ್ರು ವೋಟ್ ಹಾಕ್ತಾರೆ ಅನ್ನೋ ಕಾರಣಕ್ಕೆ ಇವ್ರಿಗೆ ರಕ್ಷಣೆ ಕೊಡ್ಲಾಗ್ತಾ ಇದೆಯಾ ಅನ್ನೋ ಒಂದು ಅನುಮಾನ ಮೂಡ್ತಾ ಇರ್ತಕ್ಕಂಥದ್ದು. ದೇಶದ ರಕ್ಷಣಾ ವ್ಯವಸ್ಥೆಗೆ ಅಂತೇಳಿ ನಾಲ್ಕು ಲಕ್ಷ ಐವತ್ತು ಸಾವಿರ ಕೋಟಿಗೂ ಅಧಿಕ ಹಣ ಮೀಸಲಿಡ್ತೀವಿ. ಆದ್ರೆ ದೇಶದ ಒಳಗೆ, ಅದು ರಾಜಧಾನಿ ಬೆಂಗಳೂರಿನಲ್ಲಿ ಇಂಥವು ಹತ್ತಾರು ಕಡೆ ಇದೇ ರೀತಿಯಾಗಿ ಕ್ಯಾಂಪ್ಗಳಿವೆ. ಇಂಥ ಕಡೆ ಯಾಕೆ ಗಮನ ಹರಿಸ್ತಾ ಇಲ್ಲ ಅನ್ನೋದು ಇನ್ನೂ ಪ್ರಶ್ನೆ ಆಗಿದ್ರೆ, ಈ ಕಡೆ ಗೃಹ ಸಚಿವರು ಹೇಳ್ತಾ ಇದ್ದಾರೆ ನಾವು ಕ್ರಮವನ್ನ ತೆಗೆದುಕೊಳ್ತೀವಿ. ಕ್ರಮವನ್ನ ತೆಗೆದುಕೊಂಡಿದ್ರೆ ಇದೆಲ್ಲ ಏನು ಹಾಗಾದ್ರೆ ಅಂತೇಳಿ ಗೃಹ ಸಚಿವರನ್ನ ರಿಪಬ್ಲಿಕ್ ಕನ್ನಡ ನೇರವಾಗಿ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು ಸ್ಮಿತಾ.
ರೈಟ್, ಧನ್ಯವಾದ ನಾಗರಾಜ್ ಮಾಹಿತಿಗಾಗಿ. ನೋಡಿ, ಜಾಗ ಗಮನಿಸ್ತಿದ್ದೀರಿ, ಇಂಥ ಕಡೆಗಳಲ್ಲಿ ಇದ್ದಾರೆ. ಅಯ್ಯೋ ಪಾಪ ಅನ್ಸುತ್ತೆ. ಇದರಲ್ಲಿ ಬಹುತೇಕರು ನಿಯತ್ತಾಗಿ ಒಂದ್ ಹೊತ್ತಿನ ದುಡಿಮೆಗಾಗೆ ಬಂದವರು. ಆದ್ರೆ ಇಂಥವರನ್ನ ದುರುಪಯೋಗ ಪಡಿಸ್ಕೊಳ್ಳೋ ವ್ಯವಸ್ಥೆ ಕೂಡ ನಮ್ಮ ಸಮಾಜದಲ್ಲಿದೆ. ಈಗಷ್ಟೇ ಗದ ರಹಸ್ಯ ಕಾರ್ಯಾಚರಣೆಗೆ ಕುರಿತಂತೆ ಇದೀಗ ಸೂಪರ್ ಫಾಸ್ಟ್ ಇಂಪ್ಯಾಕ್ಟ್ ಕೂಡ ಆಗಿದೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಸುದ್ದಿಯನ್ನ ಬ್ರೇಕ್ ಮಾಡಿದ್ವಿ. ಅಕ್ರಮ ನುಸುಳುಕೋರರ ಮೇಲೆ ನಿರಂತರ ನಿಗಾ ಇಡ್ಲಾಗ್ತಾ ಇದೆ. ಡಾಕ್ಟರ್ G Parameshwar ಗೃಹ ಸಚಿವರ ಪ್ರತಿಕ್ರಿಯೆ ಇದು. ನಾವು ನಿರಂತರವಾಗಿ ಅವರನ್ನ ಮಾನಿಟರ್ ಮಾಡ್ತಲೇ ಇದ್ದೇವೆ. ಮಾನಿಟರ್ ಮಾಡಿದ್ರೆ ಸಾಕಾಗೋದಿಲ್ಲ, ಕ್ರಮ ಏನ್ ಕೈಗೊಂಡಿದ್ದೀರಿ? ಅಟ್ಲೀಸ್ಟ್ ಇದನ್ನ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲೋ ಅಥವಾ ಹುಬ್ಬಳ್ಳಿಯಲ್ಲಿ ನೇಹಾ ಮರ್ಡರ್ ಆದಾಗ್ಲೋ ಆದ ಹಾಗೆ ತೇಪೆ ಹಚ್ಚೋ ಕಾರ್ಯ ಮಾಡ್ಲಿಲ್ಲ, ಕಣ್ಣೋರ್ಸೋ ಕಾರ್ಯ ಮಾಡ್ಲಿಲ್ಲ, ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಕೇಳಿಸ್ಕೊಳ್ಳಿ ಗೃಹ ಸಚಿವರ ರಿಯಾಕ್ಷನ್.
ನಾವು ನಿರಂತರವಾಗಿ ಅವರನ್ನು ಮಾನಿಟರ್ ಮಾಡ್ತಾ ಇರ್ತೀವಿ. ಅಕ್ರಮವಾಗಿ ಬಂದಿದ್ದಾರೆ ಅಂತ ನಮ್ಗೆ ಗೊತ್ತಾದ ತಕ್ಷಣನ ಅವ್ರನ್ನ ಅರೆಸ್ಟ್ ಮಾಡಿ ಅವರಿಗೆ ಡಿಪೋರ್ಟ್ ಮಾಡ್ತೀವಿ. ಆ ಪ್ರೊಸೆಸ್ಸು ನಿರಂತರವಾಗಿ ನಡೀತಾ ಇದೆ. ಬರೀ ಬಾಂಗ್ಲಾದೇಶದವ್ರು ಅಷ್ಟೇ ಅಲ್ಲ, ಬೇರೆ ಬೇರೆ ಯಾವುದೇ ದೇಶದಿಂದ ಬಂದಿದ್ರೂ ಕೂಡ ಅವರು ಅಕ್ರಮವಾಗಿದ್ದಾರೆ, without a valid papers, visa ಇಲ್ಲ ಇದ್ದರೆ ಬ ಅವ್ರನ್ನ ವಾಪಸ್ ಕಳಿಸ್ತೀವಿ, ಡಿಪೋರ್ಟ್ ಮಾಡ್ತೀವಿ. ನಾವು ನಿರಂತರವಾಗಿ ಅವರನ್ನು ಮಾನಿಟರ್ ಮಾಡ್ತಾ ಇರ್ತೀವಿ. ಅಕ್ರಮವಾಗಿ ಬಂದಿದ್ದಾರೆ ಅಂತ ನಮ್ಗೆ ಗೊತ್ತಾದ ತಕ್ಷಣನ ಅವ್ರನ್ನ ಅರೆಸ್ಟ್ ಮಾಡಿ ಅವರಿಗೆ ಡಿಪೋರ್ಟ್ ಮಾಡ್ತೀವಿ.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್, ನಾವೀಗ ಕೊಡಗು ಭಾಗದಲ್ಲಿ ಆಗ್ತಿರೋ ಸಮಸ್ಯೆ ಕೇಳಿಸ್ಕೊಂಡ್ವಿ. ಕೇವಲ ಕೊಡಗು ಮಾತ್ರ ಅಲ್ಲ, ಬೆಂಗಳೂರು ಮಾತ್ರವಲ್ಲ, ನಮ್ಗೆ ಗೊತ್ತಿಲ್ಲ ಇನ್ನು ಎಲ್ಲೆಲ್ಲಿ ಯಾವ್ಯಾವ ಸ್ವರೂಪದಲ್ಲಿ ತಮ್ಮ ನಿಜ ಗುರುತನ್ನ ಮರೆಸ್ಕೊಂಡು ಈ ಅಕ್ರಮ ನುಸುಳುಕೋರರು ಬದುಕ್ತಿದ್ದಾರೆ, ಯಾವ ಹಂತಕ್ಕೆ ದೇಶದ ಭದ್ರತೆಗೆ ಅಪಾಯವನ್ನ ತಂದಿಡ್ತಾ ಇದ್ದಾರೆ ಅಂತ ಹೇಳಿ ಈಗ ಗೃಹ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ. ಮಾನಿಟರ್ ಮಾಡ್ತಿದ್ದೀವಿ, ಮಾನಿಟರ್ ಮಾಡಿ ಕ್ರಮ ಏನ್ ಕೈಗೊಂಡಿದ್ದಾರೆ, ಇದ್ರ ಬಗ್ಗೆ ಅಲ್ವಾ ಅವ್ರು ರಿಯಾಕ್ಟ್ ಮಾಡ್ಬೇಕಾಗಿರೋದು? ನಾಗರಾಜ್.
ಖಂಡಿತ ಸ್ಮಿತಾ, ಏನು ಗೃಹ ಸಚಿವರು ಒಂದು ಹೇಳಿಕೆಯನ್ನ ಕೊಟ್ಟರು, ನಾವು ಕ್ರಮವನ್ನ ತೆಗೆದುಕೊಳ್ತೀವಿ, ಎಲ್ಲಾ ಸರ್ಕಾರದಲ್ಲೂ ಎಲ್ಲಾ ಸಚಿವರುಗಳು ಇದೇ ಮಾತನ್ನ ಹೇಳ್ತಾ ಇದ್ರೆ ಕ್ರಮವನ್ನ ತೆಗೆದುಕೊಳ್ತೀವಿ, ಕ್ರಮವನ್ನ ತೆಗೆದುಕೊಳ್ತೀವಿ. ಆದ್ರೆ ನಾನ್ ನಿಮ್ಗೆ ರಿಯಾಲಿಟಿ ತೋರಿಸ್ತೀನಿ, ಇವ್ರು ಕ್ರಮ ತೆಗೆದುಕೊಳ್ತಾ ಇದ್ರು ಈ ರೀತಿಯ ವ್ಯವಸ್ಥೆ ಹಾಕಿರುತ್ತೆ. ನಾನು ರಾಮಮೂರ್ತಿ ನಗರದ ಒಂದು ಏನೋ ಅಕ್ರಮ ಬಾಂಗ್ಲಾ ನುಸುಳುಕೋರರಿರ್ತಕ್ಕಂಥ ಜಾಗದಲ್ಲಿ ಇದ್ದೀನಿ. ಇವರು ಈ ರೀತಿಯಾಗಿ ಬಂದು ಇಲ್ಲಿ ಇರುವಂತದ್ದು. ಈಗಷ್ಟೇ ಇಲ್ಲಿ ಒಬ್ಬ ಸ್ಥಳೀಯರು ಮಾಹಿತಿಯನ್ನು ಸಹ ಕೊಡ್ತಾ ಇದ್ರು. ಇಲ್ಲಿ ಕೆಲ ದಿನಗಳ ಹಿಂದೆ ಕೂಡ ಬಾಂಗ್ಲಾದೇಶಿಯರನ್ನ ಎನ್ ಐ ಎ ಅಧಿಕಾರಿಗಳು ಇಲ್ಲಿಂದ ಬಂಧಿಸಿ ಕರ್ಕೊಂಡು ಹೋಗಿದ್ದಾರೆ ಅಂತೇಳಿ. ಈ ರೀತಿ ವ್ಯವಸ್ಥೆಗಳು ಯಾಕಾಗ್ತವೆ? ಇವ್ರು ಕ್ರಮ ತೆಗೆದುಕೊಳ್ತಾ ಇದ್ರೆ ಈ ರೀತಿ ಯಾವುದೋ ಒಂದು ಡಿಸ್ಪ್ಯೂಟೆಡ್ ಲ್ಯಾಂಡ್ ಅಲ್ಲಿ ಈ ರೀತಿಯಾಗಿ ಕಸವನ್ನ ಸುರಿದ್ಕೊಂಡು ಇಲ್ಲಿ ಎಲ್ಲಿಂದ ಬಂದು ನಾವು ಪಶ್ಚಿಮ ಬಂಗಾಳದವ್ರು ಅಂತಾರೆ, ಒರಿಸ್ಸಾದವ್ರು ಅಂತಾರೆ, ಈ ರೀತಿಯಾಗಿ ವಾಸ ಮಾಡುವಂತ ಅನಿವಾರ್ಯತೆ ಏನು? ಒಂದು ವೇಳೆ ಈ ಸರ್ಕಾರಗಳು ಹೇಳದಂತೆ ಇವರು ಇಲ್ಲಿಯವರೇ ಆಗಿದ್ರೆ ಇವ್ರಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳು ಮತ್ತೆ ಇಷ್ಟು ನಿಕೃಷ್ಟವಾದಂತ ಜಾಗದಲ್ಲಿ ಇಡುವಂತ ಅನಿವಾರ್ಯತೆ ಏನು? ಇವರು ನಿಜಕ್ಕೂ ನಮ್ಮ ದೇಶದ ಜನರು, ನಮ್ಮ ರಾಜ್ಯದ ಜನರು ಅಥವಾ ಇಲ್ಲಿಯ ಜನರು, ನಮ್ಮ ಭಾಗದ ಜನರಾಗಿದ್ರೆ ಇವರನ್ನ ಇಂಥ ನಿಕೃಷ್ಟ ಜಾಗದಲ್ಲಿ ಇಡುವಂತ ಅನಿವಾರ್ಯತೆ ಸರ್ಕಾರ ಇಂಥ ನಿಕೃಷ್ಟ ಜಾಗದಲ್ಲಿದ್ರು ಯಾಕೆ ಇವ್ರ ಬಗ್ಗೆ ಸರ್ಕಾರಗಳು ಗಮನ ಹರಿಸ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ. ಆದ್ರೆ ಇವ್ರು ನಿಜಕ್ಕೂ ನಮ್ಮವರಲ್ಲ, ಕೇವಲ ವೋಟ್ಗಾಗಿ ಇವರನ್ನ ಬಳಸ್ಕೊಳ್ಳಲಾಗುತ್ತೆ. ಯಾಕಂತಂದ್ರೆ ಇವ್ರಿಗೆ ಯಾವುದೇ ಸವಲತ್ತುಗಳು ಕೊಡದೇ ಇದ್ರು ಇವರು ಒಂದು ವೋಟರ್ I D ಮಾಡಿಸ್ಕೊಟ್ರೆ ಇವ್ರು ವೋಟ್ ಹಾಕ್ತಾರೆ ಅನ್ನೋ ಕಾರಣಕ್ಕೆ ಇವ್ರಿಗೆ ರಕ್ಷಣೆ ಕೊಡ್ಲಾಗ್ತಾ ಇದೆಯಾ ಅನ್ನೋ ಒಂದು ಅನುಮಾನ ಮೂಡ್ತಾ ಇರ್ತಕ್ಕಂಥದ್ದು. ದೇಶದ ರಕ್ಷಣಾ ವ್ಯವಸ್ಥೆಗೆ ಅಂತೇಳಿ ನಾಲ್ಕು ಲಕ್ಷ ಐವತ್ತು ಸಾವಿರ ಕೋಟಿಗೂ ಅಧಿಕ ಹಣ ಮೀಸಲಿಡ್ತೀವಿ. ಆದ್ರೆ ದೇಶದ ಒಳಗೆ, ಅದು ರಾಜಧಾನಿ ಬೆಂಗಳೂರಿನಲ್ಲಿ ಇಂಥವು ಹತ್ತಾರು ಕಡೆ ಈ ರೀತಿಯಾಗಿ ಕ್ಯಾಂಪ್ಗಳಿವೆ. ಇಂಥ ಕಡೆ ಯಾಕೆ ಗಮನ ಹರಿಸ್ತಾ ಇಲ್ಲ ಅನ್ನೋದು ಇನ್ನೂ ಪ್ರಶ್ನೆ ಆಗಿದ್ರೆ, ಈ ಕಡೆ ಗೃಹ ಸಚಿವರು ಹೇಳ್ತಾ ಇದ್ದಾರೆ ನಾವು ಕ್ರಮವನ್ನ ತೆಗೆದುಕೊಳ್ತೀವಿ. ಕ್ರಮವನ್ನ ತೆಗೆದುಕೊಂಡಿದ್ರೆ ಇದೆಲ್ಲ ಏನು ಹಾಗಾದ್ರೆ ಅಂತೇಳಿ ಗೃಹ ಸಚಿವರನ್ನ Republic Kannada ನೇರವಾಗಿ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು. ಸ್ಮಿತಾ.
ರೈಟ್, ಧನ್ಯವಾದ ನಾಗರಾಜ್ ಮಾಹಿತಿಗಾಗಿ. ನೋಡಿ, ಜಾಗ ಗಮನಿಸ್ತಿದ್ದೀರಿ, ಇಂಥ ಕಡೆಗಳಲ್ಲಿ ಇದ್ದಾರೆ. ಅಯ್ಯೋ ಪಾಪ ಅನ್ಸುತ್ತೆ. ಇದರಲ್ಲಿ ಬಹುತೇಕರು ನಿಯತ್ತಾಗಿ ಒಂದ್ ಹೊತ್ತಿನ ದುಡಿಮೆಗಾಗೆ ಬಂದವರು. ಆದ್ರೆ ಇಂಥವರನ್ನ ದುರುಪಯೋಗ ಪಡಿಸ್ಕೊಳ್ಳೋ ವ್ಯವಸ್ಥೆ ಕೂಡ ನಮ್ಮ ಸಮಾಜದಲ್ಲಿದೆ. ಈಗಷ್ಟೇ ಗದ ರಹಸ್ಯ ಕಾರ್ಯಾಚರಣೆಗೆ ಕುರಿತಂತೆ ಇದೀಗ ಸೂಪರ್ ಫಾಸ್ಟ್ ಇಂಪ್ಯಾಕ್ಟ್ ಕೂಡ ಆಗಿದೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಸುದ್ದಿಯನ್ನ ಬ್ರೇಕ್ ಮಾಡಿದ್ವಿ. ಅಕ್ರಮ ನುಸುಳುಕೋರರ ಮೇಲೆ ನಿರಂತರ ನಿಗಾ ಇಡ್ಲಾಗ್ತಾ ಇದೆ. ಡಾಕ್ಟರ್ G Parameshwar ಗೃಹ ಸಚಿವರ ಪ್ರತಿಕ್ರಿಯೆ ಇದು. ನಾವು ನಿರಂತರವಾಗಿ ಅವರನ್ನ ಮಾನಿಟರ್ ಮಾಡ್ತಲೇ ಇದ್ದೇವೆ. ಮಾನಿಟರ್ ಮಾಡಿದ್ರೆ ಸಾಕಾಗೋದಿಲ್ಲ, ಕ್ರಮ ಏನ್ ಕೈಗೊಂಡಿದ್ದೀರಿ? ಅಟ್ಲೀಸ್ಟ್ ಇದನ್ನ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲೋ ಅಥವಾ ಹುಬ್ಬಳ್ಳಿಯಲ್ಲಿ ನೇಹಾ ಮರ್ಡರ್ ಆದಾಗ್ಲೋ ಆದ ಹಾಗೆ ತೇಪೆ ಹಚ್ಚೋ ಕಾರ್ಯ ಮಾಡ್ಲಿಲ್ಲ, ಕಣ್ಣೋರ್ಸೋ ಕಾರ್ಯ ಮಾಡ್ಲಿಲ್ಲ, ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಕೇಳಿಸ್ಕೊಳ್ಳಿ ಗೃಹ ಸಚಿವರ ರಿಯಾಕ್ಷನ್.
ನಾವು ನಿರಂತರವಾಗಿ ಅವರನ್ನು ಮಾನಿಟರ್ ಮಾಡ್ತಾ ಇರ್ತೀವಿ. ಅಕ್ರಮವಾಗಿ ಬಂದಿದ್ದಾರೆ ಅಂತ ನಮ್ಗೆ ಗೊತ್ತಾದ ತಕ್ಷಣನ ಅವ್ರನ್ನ ಅರೆಸ್ಟ್ ಮಾಡಿ ಅವರಿಗೆ ಡಿಪೋರ್ಟ್ ಮಾಡ್ತೀವಿ. ಆ ಪ್ರೊಸೆಸ್ಸು ನಿರಂತರವಾಗಿ ನಡೀತಾ ಇದೆ. ಬರೀ ಬಾಂಗ್ಲಾದೇಶದವ್ರು ಅಷ್ಟೇ ಅಲ್ಲ, ಬೇರೆ ಬೇರೆ ಯಾವುದೇ ದೇಶದಿಂದ ಬಂದಿದ್ರೂ ಕೂಡ ಅವರು ಅಕ್ರಮವಾಗಿದ್ದಾರೆ, without a valid papers, visa ಎಲ್ಲ ಇದ್ದರೆ ಬ ಅವ್ರನ್ನ ವಾಪಸ್ ಕಳಿಸ್ತೀವಿ, ಡಿಪೋರ್ಟ್ ಮಾಡ್ತೀವಿ. ನಾವು ನಿರಂತರವಾಗಿ ಅವರನ್ನು ಮಾನಿಟರ್ ಮಾಡ್ತಾ ಇರ್ತೀವಿ. ಅಕ್ರಮವಾಗಿ ಬಂದಿದ್ದಾರೆ ಅಂತ ನಮ್ಗೆ ಗೊತ್ತಾದ ತಕ್ಷಣನ ಅವ್ರನ್ನ ಅರೆಸ್ಟ್ ಮಾಡಿ ಅವರಿಗೆ ಡಿಪೋರ್ಟ್ ಮಾಡ್ತೀವಿ.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್, ನಾವೀಗ ಕೊಡಗು ಭಾಗದಲ್ಲಿ ಆಗ್ತಿರೋ ಸಮಸ್ಯೆ ಕೇಳಿಸ್ಕೊಂಡ್ವಿ. ಕೇವಲ ಕೊಡಗು ಮಾತ್ರ ಅಲ್ಲ, ಬೆಂಗಳೂರು ಮಾತ್ರವಲ್ಲ, ನಮ್ಗೆ ಗೊತ್ತಿಲ್ಲ ಇನ್ನು ಎಲ್ಲೆಲ್ಲಿ ಯಾವ್ಯಾವ ಸ್ವರೂಪದಲ್ಲಿ ತಮ್ಮ ನಿಜ ಗುರುತನ್ನ ಮರೆಸ್ಕೊಂಡು ಈ ಅಕ್ರಮ ನುಸುಳುಕೋರರು ಬದುಕ್ತಿದ್ದಾರೆ, ಯಾವ ಹಂತಕ್ಕೆ ದೇಶದ ಭದ್ರತೆಗೆ ಅಪಾಯವನ್ನ ತಂದಿಡ್ತಾ ಇದ್ದಾರೆ ಅಂತ ಹೇಳಿ ಈಗ ಗೃಹ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ. ಮಾನಿಟರ್ ಮಾಡ್ತಿದ್ದೀವಿ, ಮಾನಿಟರ್ ಮಾಡಿ ಕ್ರಮ ಏನ್ ಕೈಗೊಂಡಿದ್ದಾರೆ, ಇದ್ರ ಬಗ್ಗೆ ಅಲ್ವಾ ಅವ್ರು ರಿಯಾಕ್ಟ್ ಮಾಡ್ಬೇಕಾಗಿರೋದು? ನಾಗರಾಜ್.
ಖಂಡಿತ ಸ್ಮಿತಾ, ಏನು ಗೃಹ ಸಚಿವರು ಒಂದು ಹೇಳಿಕೆಯನ್ನ ಕೊಟ್ಟರು, ನಾವು ಕ್ರಮವನ್ನ ತೆಗೆದುಕೊಳ್ತೀವಿ, ಎಲ್ಲಾ ಸರ್ಕಾರದಲ್ಲೂ ಎಲ್ಲಾ ಸಚಿವರುಗಳು ಇದೇ ಮಾತನ್ನ ಹೇಳ್ತಾ ಇದ್ರೆ ಕ್ರಮವನ್ನ ತೆಗೆದುಕೊಳ್ತೀವಿ, ಕ್ರಮವನ್ನ ತೆಗೆದುಕೊಳ್ತೀವಿ. ಆದ್ರೆ ನಾನ್ ನಿಮ್ಗೆ ರಿಯಾಲಿಟಿ ತೋರಿಸ್ತೀನಿ. ಇವ್ರು ಕ್ರಮ ತೆಗೆದುಕೊಳ್ತಾ ಇದ್ರು ಈ ರೀತಿಯ ವ್ಯವಸ್ಥೆ ಹಾಕಿರುತ್ತೆ. ನಾನು ರಾಮಮೂರ್ತಿ ನಗರದ ಒಂದು ಏನು ಅಕ್ರಮ ಬಾಂಗ್ಲಾ ನುಸುಳುಕೋರರು ಇರ್ತಕ್ಕಂಥ ಜಾಗದಲ್ಲಿ ಇದ್ದೀನಿ. ಇವರು ಈ ರೀತಿಯಾಗಿ ಬಂದು ಇಲ್ಲಿ ಇರುವಂತದ್ದು. ಈಗಷ್ಟೇ ಇಲ್ಲಿ ಒಬ್ಬ ಸ್ಥಳೀಯರು ಮಾಹಿತಿಯನ್ನು ಸಹ ಕೊಡ್ತಾ ಇದ್ರು. ಇಲ್ಲಿ ಕೆಲ ದಿನಗಳ ಹಿಂದೆ ಕೂಡ ಬಾಂಗ್ಲಾದೇಶಿಯರನ್ನ ಎನ್ I A ಅಧಿಕಾರಿಗಳು ಇಲ್ಲಿಂದ ಬಂಧಿಸಿ ಕರ್ಕೊಂಡು ಹೋಗಿದ್ದಾರೆ ಅಂತೇಳಿ. ಈ ರೀತಿ ವ್ಯವಸ್ಥೆಗಳು ಯಾಕಾಗ್ತವೆ? ಇವ್ರು ಕ್ರಮ ತೆಗೆದುಕೊಳ್ತಾ ಇದ್ರೆ ಈ ರೀತಿ ಯಾವುದೋ ಒಂದು ಡಿಸ್ಪ್ಯೂಟೆಡ್ ಲ್ಯಾಂಡ್ ಅಲ್ಲಿ ಈ ರೀತಿಯಾಗಿ ಕಸವನ್ನ ಸುರಿದ್ಕೊಂಡು ಇಲ್ಲಿ ಎಲ್ಲಿಂದ ಬಂದು ನಾವು ಪಶ್ಚಿಮ ಬಂಗಾಳದವ್ರು ಅಂತಾರೆ, ಒರಿಸ್ಸಾದವ್ರು ಅಂತಾರೆ, ಈ ರೀತಿಯಾಗಿ ವಾಸ ಮಾಡುವಂತ ಅನಿವಾರ್ಯತೆ ಏನು? ಒಂದು ವೇಳೆ ಈ ಸರ್ಕಾರಗಳು ಹೇಳದಂತೆ ಇವರು ಇಲ್ಲಿಯವರೇ ಆಗಿದ್ರೆ ಇವ್ರಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳು ಮತ್ತೆ ಇಷ್ಟು ನಿಕೃಷ್ಟವಾದಂತ ಜಾಗದಲ್ಲಿ ಇಡುವಂತ ಅನಿವಾರ್ಯತೆ ಏನು? ಇವರು ನಿಜಕ್ಕೂ ನಮ್ಮ ದೇಶದ ಜನರು, ನಮ್ಮ ರಾಜ್ಯದ ಜನರು ಅಥವಾ ಇಲ್ಲಿಯ ಜನರು, ನಮ್ಮ ಭಾಗದ ಜನರಾಗಿದ್ರೆ ಇವರನ್ನ ಇಂಥ ನಿಕೃಷ್ಟ ಜಾಗದಲ್ಲಿ ಇಡುವಂತ ಅನಿವಾರ್ಯತೆ ಸರ್ಕಾರ ಇಂಥ ನಿಕೃಷ್ಟ ಜಾಗದಲ್ಲಿದ್ರು ಯಾಕೆ ಇವ್ರ ಬಗ್ಗೆ ಸರ್ಕಾರಗಳು ಗಮನ ಹರಿಸ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ. ಆದ್ರೆ ಇವ್ರು ನಿಜಕ್ಕೂ ನಮ್ಮವರಲ್ಲ, ಕೇವಲ ವೋಟ್ಗಾಗಿ ಇವರನ್ನ ಬಳಸ್ಕೊಳ್ಳಲಾಗುತ್ತೆ. ಯಾಕಂತಂದ್ರೆ ಇವ್ರಿಗೆ ಯಾವುದೇ ಸವಲತ್ತುಗಳು ಕೊಡದೇ ಇದ್ರು ಇವರು ಒಂದು ವೋಟರ್ I D ಮಾಡಿಸ್ಕೊಟ್ರೆ ಇವ್ರು ವೋಟ್ ಹಾಕ್ತಾರೆ ಅನ್ನೋ ಕಾರಣಕ್ಕೆ ಇವ್ರಿಗೆ ರಕ್ಷಣೆ ಕೊಡ್ಲಾಗ್ತಾ ಇದೆಯಾ ಅನ್ನೋ ಒಂದು ಅನುಮಾನ ಮೂಡ್ತಾ ಇರ್ತಕ್ಕಂಥದ್ದು. ದೇಶದ ರಕ್ಷಣಾ ವ್ಯವಸ್ಥೆಗೆ ಅಂತೇಳಿ ನಾಲ್ಕು ಲಕ್ಷ ಐವತ್ತು ಸಾವಿರ ಕೋಟಿಗೂ ಅಧಿಕ ಹಣ ಮೀಸಲಿಡ್ತೀವಿ. ಆದ್ರೆ ದೇಶದ ಒಳಗೆ, ಅದು ರಾಜಧಾನಿ ಬೆಂಗಳೂರಿನಲ್ಲಿ ಇಂಥವು ಹತ್ತಾರು ಕಡೆ ಇದೇ ರೀತಿಯಾಗಿ ಕ್ಯಾಂಪ್ಗಳಿವೆ. ಇಂಥ ಕಡೆ ಯಾಕೆ ಗಮನ ಹರಿಸ್ತಾ ಇಲ್ಲ ಅನ್ನೋದು ಇನ್ನೂ ಪ್ರಶ್ನೆ ಆಗಿದ್ರೆ, ಈ ಕಡೆ ಗೃಹ ಸಚಿವರು ಹೇಳ್ತಾ ಇದ್ದಾರೆ ನಾವು ಕ್ರಮವನ್ನ ತೆಗೆದುಕೊಳ್ತೀವಿ. ಕ್ರಮವನ್ನ ತೆಗೆದುಕೊಂಡಿದ್ರೆ ಇದೆಲ್ಲ ಏನು ಹಾಗಾದ್ರೆ ಅಂತೇಳಿ ಗೃಹ ಸಚಿವರನ್ನ ರಿಪಬ್ಲಿಕ್ ಕನ್ನಡ ನೇರವಾಗಿ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು. ಸ್ಮಿತಾ.
ರೈಟ್, ಧನ್ಯವಾದ ನಾಗರಾಜ್ ಮಾಹಿತಿಗಾಗಿ. ನೋಡಿ, ಜಾಗ ಗಮನಿಸ್ತಿದ್ದೀರಿ, ಇಂಥ ಕಡೆಗಳಲ್ಲಿ ಇದ್ದಾರೆ. ಅಯ್ಯೋ ಪಾಪ ಅನ್ಸುತ್ತೆ. ಇದರಲ್ಲಿ ಬಹುತೇಕರು ನಿಯತ್ತಾಗಿ ಒಂದ್ ಹೊತ್ತಿನ ದುಡಿಮೆಗಾಗೆ ಬಂದವರು. ಆದ್ರೆ ಇಂಥವರನ್ನ ದುರುಪಯೋಗ ಪಡಿಸ್ಕೊಳ್ಳೋ ವ್ಯವಸ್ಥೆ ಕೂಡ ನಮ್ಮ ಸಮಾಜದಲ್ಲಿದೆ. ಈಗಷ್ಟೇ ಗದ ರಹಸ್ಯ ಕಾರ್ಯಾಚರಣೆಗೆ ಕುರಿತಂತೆ ಇದೀಗ ಸೂಪರ್ ಫಾಸ್ಟ್ ಇಂಪ್ಯಾಕ್ಟ್ ಕೂಡ ಆಗಿದೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಸುದ್ದಿಯನ್ನ ಬ್ರೇಕ್ ಮಾಡಿದ್ವಿ. ಅಕ್ರಮ ನುಸುಳುಕೋರರ ಮೇಲೆ ನಿರಂತರ ನಿಗಾ ಇಡ್ಲಾಗ್ತಾ ಇದೆ. ಡಾಕ್ಟರ್ G Parameshwar ಗೃಹ ಸಚಿವರ ಪ್ರತಿಕ್ರಿಯೆ ಇದು. ನಾವು ನಿರಂತರವಾಗಿ ಅವರನ್ನ ಮಾನಿಟರ್ ಮಾಡ್ತಲೇ ಇದ್ದೇವೆ. ಮಾನಿಟರ್ ಮಾಡಿದ್ರೆ ಸಾಕಾಗೋದಿಲ್ಲ, ಕ್ರಮ ಏನ್ ಕೈಗೊಂಡಿದ್ದೀರಿ? ಅಟ್ಲೀಸ್ಟ್ ಇದನ್ನ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲೋ ಅಥವಾ ಹುಬ್ಬಳ್ಳಿಯಲ್ಲಿ ನೇಹಾ ಮರ್ಡರ್ ಆದಾಗ್ಲೋ ಆದ ಹಾಗೆ ತೇಪೆ ಹಚ್ಚೋ ಕಾರ್ಯ ಮಾಡ್ಲಿಲ್ಲ, ಕಣ್ಣೋರ್ಸೋ ಕಾರ್ಯ ಮಾಡ್ಲಿಲ್ಲ, ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಕೇಳಿಸ್ಕೊಳ್ಳಿ ಗೃಹ ಸಚಿವರ ರಿಯಾಕ್ಷನ್.
ನಾವು ನಿರಂತರವಾಗಿ ಅವರನ್ನು ಮಾನಿಟರ್ ಮಾಡ್ತಾ ಇರ್ತೀವಿ. ಅಕ್ರಮವಾಗಿ ಬಂದಿದ್ದಾರೆ ಅಂತ ನಮ್ಗೆ ಗೊತ್ತಾದ ತಕ್ಷಣನ ಅವ್ರನ್ನ ಅರೆಸ್ಟ್ ಮಾಡಿ ಅವರಿಗೆ ಡಿಪೋರ್ಟ್ ಮಾಡ್ತೀವಿ. ಆ ಪ್ರೊಸೆಸ್ಸು ನಿರಂತರವಾಗಿ ನಡೀತಾ ಇದೆ. ಬರೀ ಬಾಂಗ್ಲಾದೇಶದವ್ರು ಅಷ್ಟೇ ಅಲ್ಲ, ಬೇರೆ ಬೇರೆ ಯಾವುದೇ ದೇಶದಿಂದ ಬಂದಿದ್ರೂ ಕೂಡ ಅವರು ಅಕ್ರಮವಾಗಿದ್ದಾರೆ, without a valid papers, visa ಎಲ್ಲ ಇದ್ದರೆ ಬ ಅವ್ರನ್ನ ವಾಪಸ್ ಕಳಿಸ್ತೀವಿ, ಡಿಪೋರ್ಟ್ ಮಾಡ್ತೀವಿ. ನಾವು ನಿರಂತರವಾಗಿ ಅವರನ್ನು ಮಾನಿಟರ್ ಮಾಡ್ತಾ ಇರ್ತೀವಿ. ಅಕ್ರಮವಾಗಿ ಬಂದಿದ್ದಾರೆ ಅಂತ ನಮ್ಗೆ ಗೊತ್ತಾದ ತಕ್ಷಣನ ಅವ್ರನ್ನ ಅರೆಸ್ಟ್ ಮಾಡಿ ಅವರಿಗೆ ಡಿಪೋರ್ಟ್ ಮಾಡ್ತೀವಿ.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್, ನಾವೀಗ ಕೊಡಗು ಭಾಗದಲ್ಲಿ ಆಗ್ತಿರೋ ಸಮಸ್ಯೆ ಕೇಳಿಸ್ಕೊಂಡ್ವಿ. ಕೇವಲ ಕೊಡಗು ಮಾತ್ರ ಅಲ್ಲ, ಬೆಂಗಳೂರು ಮಾತ್ರವಲ್ಲ, ನಮ್ಗೆ ಗೊತ್ತಿಲ್ಲ ಇನ್ನು ಎಲ್ಲೆಲ್ಲಿ ಯಾವ್ಯಾವ ಸ್ವರೂಪದಲ್ಲಿ ತಮ್ಮ ನಿಜ ಗುರುತನ್ನ ಮರೆಸ್ಕೊಂಡು ಈ ಅಕ್ರಮ ನುಸುಳುಕೋರರು ಬದುಕ್ತಿದ್ದಾರೆ, ಯಾವ ಹಂತಕ್ಕೆ ದೇಶದ ಭದ್ರತೆಗೆ ಅಪಾಯವನ್ನ ತಂದಿಡ್ತಾ ಇದ್ದಾರೆ ಅಂತ ಹೇಳಿ ಈಗ ಗೃಹ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ. ಮಾನಿಟರ್ ಮಾಡ್ತಿದ್ದೀವಿ, ಮಾನಿಟರ್ ಮಾಡಿ ಕ್ರಮ ಏನ್ ಕೈಗೊಂಡಿದ್ದಾರೆ, ಇದ್ರ ಬಗ್ಗೆ ಅಲ್ವಾ ಅವ್ರು ರಿಯಾಕ್ಟ್ ಮಾಡ್ಬೇಕಾಗಿರೋದು? ನಾಗರಾಜ್.
ಖಂಡಿತ ಸ್ಮಿತಾ, ಏನು ಗೃಹ ಸಚಿವರು ಒಂದು ಹೇಳಿಕೆಯನ್ನ ಕೊಟ್ಟರು, ನಾವು ಕ್ರಮವನ್ನ ತೆಗೆದುಕೊಳ್ತೀವಿ, ಎಲ್ಲಾ ಸರ್ಕಾರದಲ್ಲೂ ಎಲ್ಲಾ ಸಚಿವರುಗಳು ಇದೇ ಮಾತನ್ನ ಹೇಳ್ತಾ ಇದ್ರೆ ಕ್ರಮವನ್ನ ತೆಗೆದುಕೊಳ್ತೀವಿ, ಕ್ರಮವನ್ನ ತೆಗೆದುಕೊಳ್ತೀವಿ. ಆದ್ರೆ ನಾನ್ ನಿಮ್ಗೆ ರಿಯಾಲಿಟಿ ತೋರಿಸ್ತೀನಿ. ಇವ್ರು ಕ್ರಮ ತೆಗೆದುಕೊಳ್ತಾ ಇದ್ರು ಈ ರೀತಿಯ ವ್ಯವಸ್ಥೆ ಹಾಕಿರುತ್ತೆ. ನಾನು ರಾಮಮೂರ್ತಿ ನಗರದ ಒಂದು ಏನು ಅಕ್ರಮ ಬಾಂಗ್ಲಾ ನುಸುಳುಕೋರರು ಇರ್ತಕ್ಕಂಥ ಜಾಗದಲ್ಲಿ ಇದ್ದೀನಿ. ಇವರು ಈ ರೀತಿಯಾಗಿ ಬಂದು ಇಲ್ಲಿ ಇರುವಂತದ್ದು. ಈಗಷ್ಟೇ ಇಲ್ಲಿ ಒಬ್ಬ ಸ್ಥಳೀಯರು ಮಾಹಿತಿಯನ್ನು ಸಹ ಕೊಡ್ತಾ ಇದ್ರು. ಇಲ್ಲಿ ಕೆಲ ದಿನಗಳ ಹಿಂದೆ ಕೂಡ ಬಾಂಗ್ಲಾದೇಶಿಯರನ್ನ ಎನ್ I A ಅಧಿಕಾರಿಗಳು ಇಲ್ಲಿಂದ ಬಂಧಿಸಿ ಕರ್ಕೊಂಡು ಹೋಗಿದ್ದಾರೆ ಅಂತೇಳಿ. ಈ ರೀತಿ ವ್ಯವಸ್ಥೆಗಳು ಯಾಕಾಗ್ತವೆ? ಇವ್ರು ಕ್ರಮ ತೆಗೆದುಕೊಳ್ತಾ ಇದ್ರೆ ಈ ರೀತಿ ಯಾವುದೋ ಒಂದು ಡಿಸ್ಪ್ಯೂಟೆಡ್ ಲ್ಯಾಂಡ್ ಅಲ್ಲಿ ಈ ರೀತಿಯಾಗಿ ಕಸವನ್ನ ಸುರಿದ್ಕೊಂಡು ಇಲ್ಲಿ ಎಲ್ಲಿಂದ ಬಂದು ನಾವು ಪಶ್ಚಿಮ ಬಂಗಾಳದವ್ರು ಅಂತಾರೆ, ಒರಿಸ್ಸಾದವ್ರು ಅಂತಾರೆ, ಈ ರೀತಿಯಾಗಿ ವಾಸ ಮಾಡುವಂತ ಅನಿವಾರ್ಯತೆ ಏನು? ಒಂದು ವೇಳೆ ಈ ಸರ್ಕಾರಗಳು ಹೇಳದಂತೆ ಇವರು ಇಲ್ಲಿಯವರೇ ಆಗಿದ್ರೆ ಇವ್ರಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳು ಮತ್ತೆ ಇಷ್ಟು ನಿಕೃಷ್ಟವಾದಂತ ಜಾಗದಲ್ಲಿ ಇಡುವಂತ ಅನಿವಾರ್ಯತೆ ಏನು? ಇವರು ನಿಜಕ್ಕೂ ನಮ್ಮ ದೇಶದ ಜನರು, ನಮ್ಮ ರಾಜ್ಯದ ಜನರು ಅಥವಾ ಇಲ್ಲಿಯ ಜನರು, ನಮ್ಮ ಭಾಗದ ಜನರಾಗಿದ್ರೆ ಇವರನ್ನ ಇಂಥ ನಿಕೃಷ್ಟ ಜಾಗದಲ್ಲಿ ಇಡುವಂತ ಅನಿವಾರ್ಯತೆ ಸರ್ಕಾರ ಇಂಥ ನಿಕೃಷ್ಟ ಜಾಗದಲ್ಲಿದ್ರು ಯಾಕೆ ಇವ್ರ ಬಗ್ಗೆ ಸರ್ಕಾರಗಳು ಗಮನ ಹರಿಸ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ. ಆದ್ರೆ ಇವ್ರು ನಿಜಕ್ಕೂ ನಮ್ಮವರಲ್ಲ, ಕೇವಲ ವೋಟ್ಗಾಗಿ ಇವರನ್ನ ಬಳಸ್ಕೊಳ್ಳಲಾಗುತ್ತೆ. ಯಾಕಂತಂದ್ರೆ ಇವ್ರಿಗೆ ಯಾವುದೇ ಸವಲತ್ತುಗಳು ಕೊಡದೇ ಇದ್ರು ಇವರು ಒಂದು ವೋಟರ್ I D ಮಾಡಿಸ್ಕೊಟ್ರೆ ಇವ್ರು ವೋಟ್ ಹಾಕ್ತಾರೆ ಅನ್ನೋ ಕಾರಣಕ್ಕೆ ಇವ್ರಿಗೆ ರಕ್ಷಣೆ ಕೊಡ್ಲಾಗ್ತಾ ಇದೆಯಾ ಅನ್ನೋ ಒಂದು ಅನುಮಾನ ಮೂಡ್ತಾ ಇರ್ತಕ್ಕಂಥದ್ದು. ದೇಶದ ರಕ್ಷಣಾ ವ್ಯವಸ್ಥೆಗೆ ಅಂತೇಳಿ ನಾಲ್ಕು ಲಕ್ಷ ಐವತ್ತು ಸಾವಿರ ಕೋಟಿಗೂ ಅಧಿಕ ಹಣ ಮೀಸಲಿಡ್ತೀವಿ. ಆದ್ರೆ ದೇಶದ ಒಳಗೆ ಅದು ರಾಜಧಾನಿ ಬೆಂಗಳೂರಿನಲ್ಲಿ ಇಂಥವು ಹತ್ತಾರು ಕಡೆ ಇದೇ ರೀತಿಯಾಗಿ ಕ್ಯಾಂಪ್ಗಳಿವೆ. ಇಂಥ ಕಡೆ ಯಾಕೆ ಗಮನ ಹರಿಸ್ತಾ ಇಲ್ಲ ಅನ್ನೋದು ಇನ್ನೂ ಪ್ರಶ್ನೆ ಆಗಿದ್ರೆ, ಈ ಕಡೆ ಗೃಹ ಸಚಿವರು ಹೇಳ್ತಾ ಇದ್ದಾರೆ ನಾವು ಕ್ರಮವನ್ನ ತೆಗೆದುಕೊಳ್ತೀವಿ. ಕ್ರಮವನ್ನ ತೆಗೆದುಕೊಂಡಿದ್ರೆ ಇದೆಲ್ಲ ಏನು ಹಾಗಾದ್ರೆ ಅಂತೇಳಿ ಗೃಹ ಸಚಿವರನ್ನ Republic Kannada ನೇರವಾಗಿ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು ಸ್ಮಿತಾ.
ರೈಟ್, ಧನ್ಯವಾದ ನಾಗರಾಜ್ ಮಾಹಿತಿಗಾಗಿ. ನೋಡಿ, ಜಾಗ ಗಮನಿಸ್ತಿದ್ದೀರಿ, ಇಂಥ ಕಡೆಗಳಲ್ಲಿ ಇದ್ದಾರೆ. ಅಯ್ಯೋ ಪಾಪ ಅನ್ಸುತ್ತೆ. ಇದರಲ್ಲಿ ಬಹುತೇಕರು ನಿಯತ್ತಾಗಿ ಒಂದ್ ಹೊತ್ತಿನ ದುಡಿಮೆಗಾಗೆ ಬಂದವರು. ಆದ್ರೆ ಇಂಥವರನ್ನ ದುರುಪಯೋಗ ಪಡಿಸ್ಕೊಳ್ಳೋ ವ್ಯವಸ್ಥೆ ಕೂಡ ನಮ್ಮ ಸಮಾಜದಲ್ಲಿದೆ. ಈಗಷ್ಟೇ.